ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಿಯಾ. ನೀವು ನೋಡ್ತಿದ್ದೀರಾ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲ್ನ ವಿಶೇಷ ಕಾರ್ಯಕ್ರಮ. ನಿನ್ನೆ ನಾನು ಆಗಲೇ ಹೇಳಿದ್ದೆ ಡ್ರೋನ್ ಪ್ರತಾಪ್ ಆಲ್ರೆಡಿ ಹೀರೋ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು. ತಮ್ಮೆಲ್ಲರಿಗೂ ಗೊತ್ತೇ ಇದೆ, ಯಾವುದೋ ಒಂದು ಸಿನಿಮಾಗೆ ಹೀರೋ ಆಗ್ತಿದ್ದಾರೆ. ಇನ್ನು ಯಾವ ಸಿನಿಮಾ, ಎಲ್ಲಿ ಶೂಟಿಂಗು, ಹೀರೋಯಿನ್ ಯಾರು, ಆ ರೀತಿಯಾದಂತಹ ಯಾವುದೇ ಒಂದು ಮಾಹಿತಿನ ಇನ್ನು ಹೊರಗಡೆ ಹೇಳಿಲ್ಲ. ಇನ್ನೂ ಒಟ್ಟು ಹೀರೋ ಆಗ್ತಿದ್ದಾರೆ, ಸ್ಯಾಂಡಲ್ವುಡ್ಗೆ ಕಾಲಿಡ್ತಿದ್ದಾರೆ ಅನ್ನೋದಷ್ಟೇ ಗೊತ್ತು. ಒಂದಷ್ಟು ಕಮೆಂಟ್ಗಳು ಬಂದಿತ್ತು ನೆನ್ನೆ, ಪಾಸಿಟಿವ್ ಕಮೆಂಟ್ಗಳನ್ನೆಲ್ಲ ನಾನು ಆಲ್ರೆಡಿ ಓದಿ ಹೇಳಿದ್ದೆ ನಾನು. ಅಂದರೆ ಇನ್ಸ್ಟಾಗ್ರಾಮಲ್ಲಿ ಅವ್ರ ಪೇಜಲ್ಲೇ ಒಂದು ವಿಡಿಯೋ ಹಾಕ್ಕೊಂಡಿದ್ದಾರೆ, ಹೋಗಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದು ಆನಂತರ ಒಂದು ಜನಗಳ ಸಮೂಹದಲ್ಲಿ ಒಂದು ನಾಲ್ಕು ಮಾತುಗಳನ್ನ ಆಡಿದ್ದಾರೆ. ಈ ಒಂದು ವಿಡಿಯೋದಲ್ಲಿ ಬಂದಿದ್ದಂತಹ ಕಮೆಂಟ್ಗಳನ್ನೆಲ್ಲ ನಾನು ಹೇಳಿದ್ದೆ. 99.9% ಅಷ್ಟು ಒಳ್ಳೆ ಕಮೆಂಟ್ಗಳೇ ಇತ್ತು. ಬಟ್ ಫೇಸ್ಬುಕ್ಕಲ್ಲಿ ಒಂದಷ್ಟು ಟ್ರೋಲ್ಗಳಾಗಿದೆ. ಏನಂತಂದರೆ ಮೂವಿ ನೇಮ್ ಫ್ರಾಡ್ ಕಾಗೆ ಅಂತ ಇರಬೇಕು ಅಂತ ಹೇಳ್ಬಿಟ್ಟು, ಯಾಕಂದರೆ ಮೂವಿ ನೇಮ್ನ ಅವ್ರು ಇನ್ನೂ ಅನೌನ್ಸ್ ಮಾಡಿಲ್ಲ, ಹಾಗಾಗಿ ಇವ್ರು ಇವರಿಗೆ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಮೂವಿ ನೇಮ್ ಸುಳ್ಳು ಹೇಳೋದು ತಪ್ಪ ಅಂತ ಹೇಳ್ಬಿಟ್ಟು, ವಿಜ್ಞಾನಿ ಆಗಬಹುದಿತ್ತು ಡ್ರೋನ್ ಅಂತ ಹೇಳ್ಬಿಟ್ಟು ಡ್ರೋನ್ ರಾಜ 420 ಅಂತ ಹಾಕಿದ್ದಾರೆ. ಆಮೇಲೆ all the best for your future Pratap ಅಂತ ಒಂದಷ್ಟು ಜನ ಹಾಕಿದ್ದಾರೆ. ಹೀರೋಯಿನ್ don't tell Sonu ಅಂತ ಹಾಕಿದ್ದಾರೆ. ಇದೊಂದು ಬಾಕಿ ಇತ್ತು ಅಂತ ಅನ್ಸುತ್ತೆ ನನಗೆ, ನಾನು ಇದ್ರ ಕೇಳೋಕ್ಕೆ. Drone Pratapಗೆ ನಾಯಕಿ ನಟಿಯಾಗಿ ಸೋನು ಅಂತ ಮಾತ್ರ ಅನೌನ್ಸ್ ಮಾಡಬೇಡಿ ಅಂತ ಒಂದಷ್ಟು ಜನ ಹಾಕಿದ್ದಾರೆ. ಅಂದರೆ ಬೇಡ ಅನ್ನೋ ಥರ. ನೋಡಬೇಕು ಹೀರೋಯಿನ್ ಯಾರು, Drone Pratapಗೆ ಹೀರೋಯಿನ್ ಯಾರು. ನಾನು ಒಂದೊಂದ್ಸಲ ಯೋಚನೆ ಮಾಡ್ತೀನಿ, ನಮ್ಮ ಡ್ರೋನ್ ಪ್ರತಾಪ್ ಅವ್ರ ಹೈಟ್ ಏನು ತುಂಬ ಜಾಸ್ತಿ ಇಲ್ಲ, ಹೀರೋಯಿನ್ಸ್ ಎಲ್ಲ ಹೈಟ್ ಜಾಸ್ತಿ ಇದ್ದಾರಲ್ಲ, ಯಾರಾಗಬಹುದು ಅಂತ ನಾನು ಒಂದ್ಸಲ ಯೋಚಿಸ್ತಿದ್ದೀನಿ. ನೋಡೋಣ ಯಾರಾಗಬಹುದು ಅಂತ. ಇದು ಒಂದು ಬಾಕಿ ಇತ್ತು, ಒಳ್ಳೆಯವರಿಗೆ ಕಾಲ ಇಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟು ಜನರ ಕಮೆಂಟ್. ಸಿನಿಮಾ ಹೆಸರು ಕಾಗೆ ಹಾರಿಸಿದ ಪ್ರತಾಪು ಅಂತಾನೆ ಟೈಟಲ್ ಇಡಬೇಕು ಅಂತ ಒಂದಷ್ಟು ಜನ ಕಮೆಂಟ್ ಹಾಕಿದ್ದಾರೆ. ಕಾಗೆ ಹಾರಿಸೋನು, ಇನ್ನು ಈ ಕಣ್ಣಲ್ಲಿ ಏನೇ ನೋಡಬೇಕು ಮಹಾದೇವ ಅಂತ ಹಾಕಿದ್ದಾರೆ. ಕಾಗೆ ಮಾತ್ರ ಟ್ರೇಲರಲ್ಲಿ ನೋಡ್ಬೇಕಷ್ಟೇ ಅಂತೆ. ಆಮೇಲೆ ಇನ್ನೊಂದಷ್ಟು ಜನ ಸ್ಯಾಂಡಲ್ವುಡ್ಗೆ 100ನೇ ಬಲ ತಂದ ಪ್ರತಾಪ ಅಂತೆ. ಇನ್ನೊಂದಿಷ್ಟು ಜನ ಕಮೆಂಟ್ ಹಾಕಿದ್ದಾರೆ, ಹುಚ್ಚ ವೆಂಕಟ್ ಪ್ರಥಮ್ ಇಂಥವರೇ ಹೀರೋ ಆಗಿರ್ಬೇಕಾದ್ರೆ ಅಪ್ಪಟ ಹಳ್ಳಿ ಪ್ರತಿಭೆ ಸಣ್ಣ ವಯಸ್ಸಿನಲ್ಲೇ ಇಡೀ karnatakaದ ಜನರನ್ನೇ ಕಾಗೆ ಹಾರಿಸಿ ನಟನಾದ ಪ್ರತಾಪ್ ಹೀರೋ ಆಗೋದ್ರಲ್ಲಿ ತಪ್ಪೇನು ಇಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟು ಟೈಮ್ಗಳ ಕಾಲ ಇಡೀ ನಮ್ಮ ಇಂಡಿಯಾನೇ ಅವ್ರನ್ನ ನಂಬಿತ್ತು, ಒಂದು ಸೈಂಟಿಸ್ಟ್ ಒಂದು ವಿಜ್ಞಾನಿ ಅಂತ ಹೇಳ್ಬಿಟ್ಟು ಅದೆಲ್ಲ ಸುಳ್ಳು ಅಂತಂದಾಗ ಒಂದಷ್ಟು ನೀವು ನೋಡಿರ್ತೀರ, ಆ ಟೈಮಲ್ಲಿ ಟ್ರೋಲ್ ಆಗಿದ್ದಾಗಿರ್ಬಹುದು, ಅವ್ರನ್ನ ಅಪೋಸ್ ಮಾಡಿದ್ದಾಗಿರ್ಬಹುದು, ಅದೆಲ್ಲ ನೀವು ನೋಡೇ ಇರ್ತೀರಾ. ಸೊ ಈ ಸ್ಟಾರ್ಟಿಂಗಲ್ಲಿ ಏನು ಅನ್ನಿಸ್ತಿತ್ತು ಅಂತಂದರೆ, ಓಕೆ ಏನೋ ಒಳ್ಳೆ ಮೆಸೇಜ್ ಇದೆ ಅಂತ ಅಂದ್ಕೊಂಡಿದ್ದೆ, ನೋಡಿದ್ರೆ ಲಾಸ್ಟಲ್ಲಿ ಪಾಪ ಅವನ್ನೇ ಕಾಗೆ ಮಾಡಿಬಿಟ್ಟಿದ್ದಾರೆ.
ಮೊದಲ ಚಿತ್ರದ ಹೆಸರು ಕಾಗೆ ಹಾರಿಸು ಎಂದೇ ಇಡಬೇಕು ಎಂದು ವಿನಂತಿಯಂತೆ. ಸಿನಿಮಾ ಹೆಸರು ಸುಳ್ಳಿನ ಸರದಾರ ಅಂತೆ. ಈ ಥರ ಒಂದಿಷ್ಟು ಹಾಕಿದ್ದಾರೆ. ಲಾಸ್ಟಿಗೆ ಒಂದು ಒಳ್ಳೆ ಕಮೆಂಟ್ ಬಂದಿದೆ. ಪ್ರತಾಪ್ನ ನೋಡಿ ಹುರ್ಕೊಳ್ಳೋರಿಗೆಲ್ಲ ಭಾವಪೂರ್ಣ ಶ್ರದ್ಧಾಂಜಲಿ. ಇನ್ನೊಬ್ಬರ ತಪ್ಪನ್ನ ಎತ್ತಿ ತೋರಿಸುವ ಮೊದಲು ನೀವುಗಳು ಎಷ್ಟು ಸಾಚ ಅಂತ ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಒಂದಷ್ಟು ಕಮೆಂಟ್ಗಳು ಬಂದಿದೆ. ಪಾಸಿಟಿವ್ ನೆಗೆಟಿವ್ ಎರಡು ಕೂಡ ಹೆಚ್ಚಾಗೇ ಇದೆ. ಬಟ್ ನಾನು ನನ್ನ ಪ್ರಕಾರ ಇಲ್ಲಿ ಯಾರ ಪ್ರಕಾರನೂ ನಾನು ಜಡ್ಜ್ ಮಾಡೋಕ್ಕೆ ಹೋಗ್ತಿಲ್ಲ. ನನ್ನ ಎಲ್ಲರಿಗೂ ಅವರವರ ಒಂದು ಭಾವನೆಗಳನ್ನ ಒಂದು ಏನು ಅನ್ಸುತ್ತೆ ಅದನ್ನು ವ್ಯಕ್ತಪಡಿಸ್ಕೊಳ್ಬಹುದು ಯಾರು ಬೇಕಾದರೂ. ನೀವು ನಿಮ್ಮ ಕಮೆಂಟ್ ಸೆಕ್ಷನಲ್ಲಿ ನಿಮಗೆ ಏನು ಅನ್ನಿಸ್ತು ಇದ್ರ ಬಗ್ಗೆ ನೀವು ಬೇಕಾದರೆ ಇದು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಒಬ್ಬ ವ್ಯಕ್ತಿ ಒಂದಿನ ಎರಡು ದಿನ ನಾಟಕ ಮಾಡಬಹುದು, ಬಿಗ್ ಬಾಸ್ ಮನೇಲಿ ಅಷ್ಟು ದಿನಗಳ ಕಾಲ ನಾಟಕ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳ್ತೀನಿ. ಮೇ ಬಿ ಅವ್ರದ್ದೆಲ್ಲ ತಪ್ಪು, ನಾವು ಅವ್ರನ್ನ ಒಂದು ದೊಡ್ಡ ಸೈಂಟಿಸ್ಟು, ಅವ್ರು ಆ ಸಾಧನೆ ಮಾಡಿದ್ದಾರೆ ಈ ಸಾಧನೆ ಮಾಡಿ ಹಾರ್ತು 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 ಬಿದ್ದೋಯ್ತು, ಒಂದು ಸತಿ ಫೇಲ್ ಆಯಿತು, ಎರಡು ಸತಿ ಫೇಲ್ ಆಯಿತು, ಆಮೇಲೆ ಅದು ಹಾರ್ತು ಅಂತ ಹೇಳುವಾಗ ನಾವು ಮಂಗಗಳ ಥರ ಕುತ್ಕೊಂಡು ನೋಡಿದ್ವಲ್ಲ, ನಮ್ಮದು ತಪ್ಪು. ಇಲ್ಲಿ ಡ್ರೋನ್ ಪ್ರತಾಪ್ದು ಏನು ತಪ್ಪಿಲ್ಲ, ನಮ್ಮದೇ ತಪ್ಪು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರಲ್ಲಿ ನಾನು ಒಬ್ಳು. ಎಷ್ಟೋ ಜನ ಡ್ರೋನ್ ಪ್ರತಾಪಿಂದ ಮೇ ಬಿ ಪೇರೆಂಟ್ಸ್ಗಳ ಕೈಲಿ ಅದು ಎಷ್ಟು ಮಕ್ಕಳು ಬೈಸ್ಕೊಂಡಿದಾರೋ ನೋಡಿ ಕಲ್ತ್ಕೊ, ಆ ಥರ ಒಬ್ಬ ಮಗ ಹುಟ್ಟಬೇಕು ನಮಗೆ, ಆ ಥರ ಒಂದು ಬುದ್ಧಿ ಇರುವಂತಹ ಮಗ ಇರಬೇಕಾಗಿತ್ತು ನಮಗೆ. ನೋಡು ಎಂಥ ಟ್ಯಾಲೆಂಟೆಡ್ ಪರ್ಸನ್ ಅವನು, ನಾವು ನಿಮಗೆಲ್ಲ ಕೊಟ್ಟಿದ್ದೀವಿ, ಏನು ಮಾಡಿದ್ದೀರಾ ಅಂತ ಎಷ್ಟೋ ಸತಿ ಪೇರೆಂಟ್ಸ್ಗಳು ಬೈಸ್ಕೊಂಡಿದ್ದುಂಟು. ಬಟ್ ನಾವು ದಡ್ರು ಅಷ್ಟೇ, ಪ್ರತಾಪ್ ಏನು ದಡ್ಡ ಅಲ್ಲ, ಆ್ಯಕ್ಚುಲಿ ಅವನು ಬ್ರಿಲಿಯಂಟ್ ಪರ್ಸನ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾ ಶುರುವಾಗಲಿ, ಹೀರೋ ಆಗಿ ಸೆಲೆಕ್ಟ್ ಆಗಿದ್ದಾರೆ, ಒಳ್ಳೇದಾಗಲಿ, ಸಿನಿಮಾನೂ ಕೂಡ ಹಿಟ್ ಕೊಡಲಿ ಅಂತ ನಾನೊಂದು ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೇದನ್ನ ಬಯಸೋಣ, ಎಲ್ಲರಿಗೂ ಒಳ್ಳೇದನ್ನೇ ಹೇಳೋಣ. ಅವ್ರು ಮಾಡಿದ ಕರ್ಮ ಅವರೇ ಅನುಭವಿಸ್ತಾರೆ, ಅದೇನು ಸ್ವರ್ಗ ಮತ್ತು ನರಕದಲ್ಲಿ ಏನು ಅದನ್ನೆಲ್ಲ ಅನುಭವಿಸಲ್ಲ. ಇಲ್ಲೇ ಇಲ್ಲೇ ಈ ಭೂಮಿ ಮೇಲೆ ಎಲ್ಲದನ್ನು ಅನುಭವಿಸಿ ಹೋಗ್ತಾರೆ. ಅವ್ರು ತಪ್ಪು ಮಾಡಿದರೆ ಅವರು ಕಷ್ಟಗಳನ್ನ ಅನುಭವಿಸ್ತಾರೆ. ಆಲ್ಮೋಸ್ಟ್ ಅವರು ತಂದೆ ತಾಯಿ ತಂಗಿಯಿಂದ ದೂರ ಇದ್ದಿದ್ದೇ ಅವರಿಗೊಂದು ಪಶ್ಚಾತ್ತಾಪ ಅಂತ ಅಂದ್ಕೊಳ್ತೀನಿ. ಯಾಕೆಂತಂದರೆ ಏನೇ ತಪ್ಪು ಮಾಡಲಿ ಏನೇ ಸರಿ ಮಾಡಲಿ, ತಂದೆ ತಾಯಿ ಜೊತೇಲಿದ್ದಾಗಲೇ ಬೇರೆ, ತಂದೆ ತಾಯಿ ಜೊತೇಲಿಲ್ಲ ಅಂದಾಗ್ಲೇ ಬೇರೆ ಆಗುತ್ತೆ. ಬಟ್ ಅವ್ರ ತಂದೆ ತಾಯಿಯಿಂದ ತುಂಬ ತುಂಬ ಟೈಮ್ಗಳ ಕಾಲ ದೂರ ಉಳ್ಕೊಂಡಿರ್ತಾರೆ. ಅದು ಬಿಗ್ ಬಾಸ್ ಕಿಚ್ಚ ಸುದೀಪ್ ಸರಿಂದ ಅವ್ರ ಮನೆಯವರೆಲ್ಲ ಅವ್ರಿಗೆ ಮತ್ತೆ ವಾಪಸ್ ಸಿಗ್ತಾರೆ. ಮೇ ಬಿ ಅವ್ರು ಮಾಡಿದ ತಪ್ಪಿಗೆಲ್ಲ ಅದೇ ಪ್ರಾಯಶ್ಚಿತ್ತ, ಅವ್ರ ತಂದೆ ತಾಯಿ ತಂಗಿಯಿಂದ ದೂರ ಇದ್ದಿದ್ದೆ ಅಂತ ನಾನು ಅಂದ್ಕೊಳ್ತೀನಿ. ಒಳ್ಳೆದನ್ನ ಬಯಸೋಣ ಎಲ್ಲರಿಗೂ ಅಂತ ಹೇಳ್ತಾ ಇದನ್ನ ಇಲ್ಲಿಗೆ ಮುಗಿಸ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ. ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil marketing interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ ಆಟೋಕ್ಯಾಡ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.